ಅಷ್ಟೊಂದು ವೈಭವದಲ್ಲಿ ಮೆರೀತಾ ಇದ್ದಂತ ನಮ್ಮ ಜಿಲ್ಲೆ ಯಾಕೆ ಇವಾಗ ಬರಪೀಡಿತ ಆಯ್ತು ಅಂತ ನಿಮ್ ಪ್ರಕಾರ ಹೇಳೋದು ಸರ್?
ತೆರೆದ ಬಾವಿ ನೀರಾವರಿ ಯೋಜನೆಯನ್ನು ಮಾಡಿದ್ದೇ ನಮ್ಮ ಅವಿಭಜಿತ ಕೋಲಾರ ಜಿಲ್ಲೆಯವರು. ನೀವು ಭಾರತ ದೇಶದಲ್ಲಿ ಬಾವಿಯಿಂದ ನೀರು ತೆಗೆದು ಒಂದು ಶುಗರ್ ಫ್ಯಾಕ್ಟರಿ ಇರ್ತಕ್ಕಂಥದ್ದು ಇಡೀ ಭಾರತದಲ್ಲೇ ಇಲ್ಲ, ಇಡೀ ವಿಶ್ವದಲ್ಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕೀರ್ತಿ ನಮ್ಮ ಗೌರಿಬಿದನೂರು ತಾಲೂಕಿಗೆ ಸಲ್ತದೆ. ವರ್ಜೀನಿಯಾ ಹೊಗೆ ಸೊಪ್ಪು ಬೆಳೆದು ಅದು ಇಂಗ್ಲೆಂಡ್ಗೆ ಹೋಗ್ತಾ ಇತ್ತು, ಯುರೋಪ್ ಕಂಟ್ರಿಗಳಿಗೆ ಹೋಗ್ತಾ ಇತ್ತು.
ಹ್ಮ್
ಇಡೀ ಪ್ರಪಂಚದಲ್ಲಿ ಅತ್ಯಂತ ವೇಗವಾಗಿ ಬೆಳೆದ ನಗರವಾಗಿ ಬೆಂಗಳೂರು ಬಂತು.
ಹ್ಮ್
ಅದು ಬೆಳೀಲಿಕ್ಕಾಗಿ ನಮ್ಮ ಈ ಭಾಗದ ಎಲ್ಲ ನದಿಗಳನ್ನು ಗಣಿಗಾರಿಕೆಯನ್ನು ಮಾಡಿ ಸಾಕ್ತಕ್ಕಂಥ ಕೆಲಸ ಸ್ಟಾರ್ಟ್ ಮಾಡ್ಕೊಂತು.
ಆತ್ಮೀಯ ವೀಕ್ಷಕರೇ, ತಮಗೆಲ್ಲ ಸ್ವಾರಸ್ಯ ಮಾಧ್ಯಮ ಚಾನಲ್ಗೆ ಪ್ರೀತಿಪೂರ್ವಕವಾದ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇತ್ತೀಚೆಗೆ ಸಾಕಷ್ಟು ಹೋರಾಟಗಳನ್ನ ನೀವು ನೋಡ್ತಿರ್ತೀರಿ, ಆದ್ರೆ ರಿಯಲ್ ಹೋರಾಟಗಾರರು ಸಿಗೋದು ತುಂಬಾ ವಿರಳ. ಅದರಲ್ಲಿ ನಮ್ಮ ಗೌರಿಬಿದನೂರಿನ ದೊಡ್ಡಕುರೂರು ಗ್ರಾಮದ ಒಬ್ಬ ರಿಯಲ್ ಹೋರಾಟಗಾರನ ಇವತ್ತು ಸಂದರ್ಶನ ಮಾಡೋದಕ್ಕೋಸ್ಕರ ಬಂದಿದ್ದೀವಿ. ಇವರು ತಮ್ಮ ಜೀವಮಾನದ ಉದ್ದಕ್ಕೂ ಸಾಕಷ್ಟು ಹೋರಾಟಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಯಾರ ಒಂದು ನೆರವು ತಗೊಳ್ದೆ ಸ್ವಂತ ಹೋರಾಟ ಮತ್ತೆ ಏಕಾಂಗಿ ಹೋರಾಟ ಮಾಡೋದ್ರಲ್ಲಿ ಇವರು ಸುಪ್ರಸಿದ್ಧರಾಗಿದ್ದಾರೆ. ಸೊ ಮುಖ್ಯ ವಿಷಯ ಏನಂತಂದ್ರೆ, ಈ ಸ್ವಾರ್ಥಕ್ಕೋಸ್ಕರ ಮಾಡ್ತಿರೋ ಹೋರಾಟ ಅಂತೂ ಅಲ್ವೇ ಅಲ್ಲ. ಸಾಕಷ್ಟು ಹೋರಾಟಗಳು ತಮ್ಮ ಭಾಗದ ಒಂದು ರೈತರ ಹಿತಾಸಕ್ತಿಗೋಸ್ಕರ ಮತ್ತೆ ಇಲ್ಲಿನ ಜನರ ಒಂದು ಕಷ್ಟ ಕಾರ್ಪಣ್ಯಗಳನ್ನ ಹೋರಾಡ್ಸೋಕ್ಕೋಸ್ಕರ ಸಾಕಷ್ಟು ಹೋರಾಟಗಳನ್ನ ಇವರು ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಈ ಒಂದು ಇಂಟರ್ವ್ಯೂದಲ್ಲಿ ಅವ್ರ ಬಗ್ಗೆ ತಿಳಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ಸೊ ಅವ್ರ ಹೆಸರು ಬಂದು parisaravadhichowdappa ಅಂತೇಳಿ. ಸೊ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹೌದು. ಸೊ ಇವರು ಸಾಕಷ್ಟು ವರ್ಷಗಳಿಂದ ettinaholey ಯೋಜನೆ ಬಗ್ಗೆ, ಆಮೇಲೆ ಅನೇಕ ನೀರಾವರಿ ಯೋಜನೆಗಳ ಬಗ್ಗೆ, ಅನೇಕ ಮರಳು ಮಾಫಿಯಾದ ವಿಚಾರದಲ್ಲಿ ಸಾಕಷ್ಟು ಹೋರಾಟಗಳನ್ನ ಮಾಡಿ ಇದುವರೆಗೂ ಗೆದ್ಕೊಂಡು ಬಂದಿದ್ದಾರೆ. ಈಗ ಇನ್ನೊಂದು ಹೋರಾಟದ ಮುಖ್ಯ ಹೋರಾಟದಲ್ಲಿ ಕೂಡ ಇವತ್ತು ಭಾಗಿಯಾಗಿ ಸಾಕಷ್ಟು ಒಂದು ಧರಣಿಗಳು ಮಾಡೋದ್ರ ಮುಖಾಂತರ ಸರ್ಕಾರದ ಗಮನನ ಸೆಳೀತಿದ್ದಾರೆ. ಸೊ ಈ ಒಂದು ಇಂಟರ್ವ್ಯೂದಲ್ಲಿ ಒಬ್ಬ ರಿಯಲ್ ಹೋರಾಟಗಾರನ ಇವತ್ತು ಪರಿಚಯ ಮಾಡ್ಕೊಡ್ತೀನಿ ವೀಕ್ಷಕರೇ. ಮೊದಲನೇದಾಗಿ ಸರ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತಾ ಸಮಯ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್, ಚೆನ್ನಾಗಿದ್ದೀವಿ ಸರ್.
ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ತಮಗೂ ಕೂಡ ಸ್ವಾರಸ್ಯ ಮಾಧ್ಯಮಕ್ಕೆ ಸ್ವಾಗತ.
ಸತತ 30 ವರ್ಷಕ್ಕೂ ಅಧಿಕ ತಾವು ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಸಾಕಷ್ಟು ಜನರ ಒಂದು ಕಷ್ಟ ಕಾರ್ಪಣ್ಯಗಳನ್ನ ನೋಡ್ತಾ ಮತ್ತೆ ಈ ಭಾಗದ ಜನತೆಗೋಸ್ಕರ ಸಾಕಷ್ಟು ಅವಿರತ ಶ್ರಮವನ್ನು ವಹಿಸ್ತಾ ಇದ್ದೀರಿ ಸರ್. ಸೊ ಈ ಒಂದು ಜರ್ನಿನೆಲ್ಲ ನೋಡಿದಾಗ ತಮ್ಗೆ ಏನ್ ಅನ್ಸುತ್ತೆ ಸರ್?
ನನಗೇನು ಅಷ್ಟು ಆಶಾದಾಯಕವಾಗಿ ಕಾಣಿಸ್ತಾ ಇಲ್ಲ.
ಓಕೆ.
ಯಾಕೆಂದರೆ ಯಾರು ಕೂಡ ಚೈತನ್ಯವಂತರಾಗಿ ಸರ್ಕಾರಗಳು, ಸಮಾಜ ಯಾರು ಕೂಡ ಚೈತನ್ಯವಾಗಿ ನಮ್ಮ ಮುಂದಿನ ಪೀಳಿಗೆ ಬಗ್ಗೆ, ಕೃಷಿ ಬಗ್ಗೆ ಯಾರು ಕೂಡ ಅಷ್ಟು ಚಿಂತನೆಯನ್ನು ಮಾಡ್ತಾ ಇಲ್ಲ ಅಂತ ನನಗನ್ನಿಸ್ತದೆ.
ಹ್ಮ್ ಹ್ಮ್ ಅಂದ್ರೆ ಈ ಹೋರಾಟದಲ್ಲಿ ನಾನು ಗಮನಿಸಿದೆ ಅಂತಂದ್ರೆ ಸರ್, ಈಗ ನೀವು ಮಾಡ್ತಿರೋ ಹೋರಾಟಗಳು ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಸಾಕಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ರು, ನಂತರ ದಿನಗಳಲ್ಲಿ ಅವರೆಲ್ಲ ಕಡಿಮೆ ಆಗ್ತಾ ಇದ್ರು, ಜೊತೆಗೆ ಏಕಾಂಗಿಯಾಗಿ ಹೋರಾಟ ಕೂಡ ನೀವು ಇಳಿತಾ ಇದ್ರಿ ಸರ್. ಸೊ ಈ ಒಂದು ಏಕಾಂಗಿ ಹೋರಾಟ ಕೂಡ ಮಾಡಬಹುದು ಅಂತ ಹೇಳ್ಬಿಟ್ಟು ನೀವು ಅನ್ಸಿದ್ ಯಾವಾಗಿಂದ?
ಸರ್, ಇದು ನನ್ನ ಹೋರಾಟಕ್ಕೆ ಬಂದಿದ್ದು 1985ರಲ್ಲಿ.
ಓಕೆ.
ಮೊಟ್ಟ ಮೊದಲನೇದಾಗಿ ನಮ್ಮ ಏನು ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿ ಮರಳು ಗಣಿಗಾರಿಕೆಯಾಗಿ ಬೆಂಗಳೂರಿಗೆ ನಗರಕ್ಕೂ ಸಾಗಿಸ್ತಾ ಇದ್ರು.
ಹ್ಮ್ ಎಸ್ ಹ್ಮ್
ಅದನ್ನ ನಿಲ್ಲಿಸಬೇಕು ಅಂತ ಯಾಕಂತ ಹೇಳಿದ್ರೆ ಈ ನದಿಗಳ ಬಗ್ಗೆ ನಾವೆಲ್ಲ ನೋಡ್ತಾ ಇದ್ವಿ.
ಹ್ಮ್ ಹ್ಮ್
ನಮ್ಮ ಗೌರಿಬಿದನೂರು ಅಂತಕ್ಕಂಥದ್ದು ಬಹುಮುಖ್ಯವಾಗಿ ಒಂದು ತುಂಬಾ ಮಲೆನಾಡು ತರ ಇತ್ತು.
ಹ್ಮ್
ನಮ್ಮ ಉತ್ತರ ಪಿನಾಕಿನಿ ಕುಮದ್ವತಿಯಲ್ಲಿ ಒಂದ್ಸಲ ನೀರು ಹರಿದ್ರೆ ಯಥೇಚ್ಛವಾಗಿ ಬಾವಿಗಳಲ್ಲಿ ಬಂದು ಈ ಭಾಗದಲ್ಲಿ ಏನು ಕಬ್ಬು ಇರ್ಬೋದು, ಮೆಣಸಿನಕಾಯಿ, ಹೊಗೆ ಸೊಪ್ಪು ಬೆಳೀತಕ್ಕಂಥ ಪ್ರದೇಶವಾಗಿತ್ತು.
ಹ್ಮ್ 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 ಹ್ಮ್
ಅದನ್ನ ಆ ನದಿಗಳನ್ನ ಉಳಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಹೋರಾಟಕ್ಕೆ ಬಂದೆ.
ಓಕೆ, ಹೋರಾಟನ ಸಿಂಗಲ್ ಆಗಿ ಮಾಡ್ಬೋದು ಅಂತ ಅಂದ್ಬಿಟ್ಟು ನೀವು ಹೋರಾಟಕ್ಕೆ ಇಳಿತೀರಲ್ವಾ, ಆ ಒಂದು ಮೈಂಡ್ ಸೆಟ್ ಯಾವ ತರ ಬಂದ್ರಿ ಅಂತ?
ಯಾಕೆಂತ ಹೇಳಿದ್ರೆ ಇದು ಗಣಿಗಾರಿಕೆ ಅಂತಕ್ಕಂಥದ್ದು ಬಹುಮುಖ್ಯವಾಗಿ ಮರಳು ಗಣಿಗಾರಿಕೆ ಅಂತಕ್ಕದ್ದು ನಮ್ಮ ಬೆಂಗಳೂರಿಗೆ ಹತ್ತಿರ ಇರೋದ್ರಿಂದ ಸುಮಾರು ಕೋಲಾರ, ಚಿಕ್ಕಬಳ್ಳಾಪುರ ಈ ನದಿಗಳು ಸುಮಾರು ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ಸುಮಾರು 12 ನದಿಗಳಿದ್ವು.
ಹ್ಮ್ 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 ಹ್ಮ್
ಬೆಂಗಳೂರು ಬೆಳೀಲಿಕ್ಕಾಗಿ 80ರ ದಶಕದಲ್ಲಿ ಇಡೀ ಪ್ರಪಂಚದಲ್ಲಿ ಅತ್ಯಂತ ವೇಗವಾಗಿ ಬೆಳೆದ ನಗರವಾಗಿ ಬೆಂಗಳೂರು ಬಂತು.
ಹ್ಮ್
ಅದು ಬೆಳೀಲಿಕ್ಕಾಗಿ ನಮ್ಮ ಈ ಭಾಗದ ಎಲ್ಲ ನದಿಗಳನ್ನ ಗಣಿಗಾರಿಕೆಯನ್ನು ಮಾಡಿ ಸಾಗ್ತಕ್ಕಂಥ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ರು.
ಹ್ಮ್ ಹ್ಮ್
ಆಗ ಹಣ ಬರೋದ್ರಿಂದ ಅದೊಂದು ಮಾಫಿಯಾ ಆಗಿ ತಯಾರಾಗಿ ಎಲ್ಲರಿಗೂ ಹಣ ಬರೋದು.
ಹ್ಮ್ ಹ್ಮ್
ಈ ಭಾಗದಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ರಾಜಕಾರಣಿಗಳಿಂದ ಹಿಡಿದು ಸರ್ಕಾರಿ ಅಧಿಕಾರಿಗಳಿಂದ ಮೇಲ್ಮೈ ಅಧಿಕಾರಿಗಳಿಗೆ ಎಲ್ಲರೂ ಕೂಡ ಹಣ ಬರೋದ್ರಿಂದ ಮೊದಲು ಮೊದಲು ರೈತರು ಅದನ್ನು ತಡಲಿಕ್ಕಾಗಿ ಬಂದರು.
ಹ್ಮ್ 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 ಹ್ಮ್
ಯಾವಾಗ ಈ ಮಾಫಿಯಾ ಅವನ್ನ ಕೊಂಡ್ಕೊಳ್ಳೋದು ಇಲ್ಲಾಂದ್ರೆ ಬೆದರಿಕೆ ಹಾಕೋದು ಮಾಡಿದ್ರಿಂದ ಯಾರು ಕೂಡ ನನ್ನ ಜೊತೆಯಲ್ಲಿ ಬಂದಿಲ್ಲ.
ಎಸ್ ಹ್ಮ್ ಹ್ಮ್
ನನ್ನ ಮೇಲೆ ಸಾಕಷ್ಟು ವೈಯಕ್ತಿಕವಾಗಿ ಹಲ್ಲೆಗಳು ಮಾಡಿದ್ರು, ಸಾಕಷ್ಟು ಹಿಂಸೆ, ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಟ್ಟಿದ್ರಿಂದ ಅದು ನನಗೆ ನೋವಾಗಿ ಇದನ್ನ ಶತಾಯಗಾತ ನಮ್ಮ ನದಿಗಳನ್ನ ಉಳಿಸ್ಕೊಳ್ಳೇಬೇಕು ಅನ್ನೋ ಒಂದು ಜಿದ್ದಿನಿಂದ ನಾನು ಇದನ್ನ ಏಕಾಂಗಿ ಹೋರಾಟ ಮಾಡೋ ಪರಿಸ್ಥಿತಿ ಉದ್ಭವ ಆಯಿತು.
ಹ್ಮ್ ಓಕೆ ಹ್ಮ್ ಓಕೆ, ಅಂದ್ರೆ ನೀವು ಹೇಳ್ತಾ ಇದ್ರಿ ಮುಂಚೆ ಕೋಲಾರ ಆಗಿರ್ಬೋದು ಚಿಕ್ಕಬಳ್ಳಾಪುರ ಜಿಲ್ಲೆ ಸಾಕಷ್ಟು ಸಮೃದ್ಧಿಯಿಂದ ಇತ್ತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಿ. ಆಮೇಲೆ ಈ ಒಂದು ಸಮೃದ್ಧಿ ತಗೊಳ್ಳೋದಕ್ಕೆ ಅಷ್ಟೊಂದು ವೈಭವದಲ್ಲಿ ಮೆರೀತಾ ಇದ್ದಂತ ನಮ್ಮ ಜಿಲ್ಲೆ ಯಾಕೆ ಇವಾಗ ಬರಪೀಡಿತ ಆಯ್ತು ಅಂತ ನಿಮ್ ಪ್ರಕಾರ ಹೇಳೋದಾದ್ರೆ ಸರ್?
ನೋಡಿ, ಮೊಟ್ಟ ಮೊದಲನೇದಾಗಿ ಈ ಹೊಡೆತ ಬಿದ್ದಿದ್ದು ಅಂದ್ರೆ 80ರ ದಶಕದಲ್ಲಿ ನಾನು ಹೇಳಿದಾಗೆ ಏನು ಈ 12 ನದಿಗಳಿದ್ದಾವೆ.
ಹ್ಮ್ ಎಸ್
ಈ ಕುಮಾವತಿ, ನಮ್ಮ ಜಯಮಂಗ್ಲಿಯಿಂದ ಹಿಡಿದು ಜಯಮಂಗ್ಲಿ, ಕುಮದ್ವತಿ, ಉತ್ತರ ಪಿನಾಕಿನಿ, ಪುಷ್ಪಾವತಿ, ಚಿತ್ರಾವತಿ, ಪಾಪಾಗ್ನಿ, ಈ ಥರ ವಂಡಮಾನ್, ದಕ್ಷಿಣ ಪಿನಾಕಿನಿ, ಈ ಥರ 12 ನದಿಗಳು ಆ ಪಕ್ಕದಲ್ಲೇ ಈ ಭಾಗದಲ್ಲಿ 700 ಮಿಲಿಮೀಟರ್ ಬಿದ್ದರೂ ಕೂಡ ನಮ್ಮ ಪೂರ್ವಜರು ಇಡೀ ಇಂಡಿಯಾದಲ್ಲೇ ಏನೀಗ ವಾಟರ್ ಹಾರ್ವೆಸ್ಟಿಂಗ್ ಅಂತೀವಿ, ಪ್ರತಿ 2-3 ಸ್ಕ್ವೇರ್ ಕಿಲೋಮೀಟರ್ಗೆ ಒಂದು ಕೆರೆಯನ್ನು ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಆ ನದಿಗಳ ಪಕ್ಕದಲ್ಲಿ ಸಾವಿರಾರು ತೆರೆದ ಬಾವಿಗಳನ್ನ ಕರ್ನಾಟಕಕ್ಕೆ ತೆರೆದ ಬಾವಿ ನೀರಾವರಿ ಯೋಜನೆಯನ್ನು ಮಾಡಿದ್ದೇ ನಮ್ಮ ಅವಿಭಜಿತ ಕೋಲಾರ ಜಿಲ್ಲೆಯವರು.
ಹ್ಮ್ ಓ ಹೌದಾ?
ನೀವು ಆಶ್ಚರ್ಯ ಪಡ್ತೀರಿ, ಕರ್ನಾಟಕದಲ್ಲೇ ಬಾವಿ ನೀರಾವರಿ ಆಗಿನ ಕಾಲಕ್ಕೆ ಸುಮಾರು 80ರ ದಶಕದಲ್ಲಿ ನಮ್ಮ ಅವಿಭಜಿತ ಕೋಲಾರ ಜಿಲ್ಲೆ 60,000 ತೆರೆದ ಬಾವಿಗಳಿದ್ವು.
ಎಸ್ ಹ್ಮ್ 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 ಹ್ಮ್
ಬಾವಿ ನೀರಾವರಿ ಮಾಡಿ ಕೃಷಿಯನ್ನ ನೋಡಿಸಿರ್ತಕ್ಕಂತಹ ಜಿಲ್ಲೆ ಯಾವುದಾದ್ರೂ ಇದ್ರೆ ನಮ್ಮ ಅದು ಕೋಲಾರ ಜಿಲ್ಲೆಯ ರೈತರು.
ಓಕೆ ಹ್ಮ್ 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 ಓಕೆ, ಅಂತ ವೈಭವವಾಗಿದ್ದಂತ ಒಂದು ಬಾವಿಗಳಲ್ಲಿ ನೀರಿರ್ಬೋದು, ಅಂತರ್ಜಲದಲ್ಲಿ ತುಂಬಾ ಅಂದ್ರೆ ಏರಿಕೆ ಕಂಡಂತ ಒಂದು ಜಿಲ್ಲೆ ಆಗ್ತಿತ್ತು.
ಅವ್ರಿಗೆ ನಾವು ಎಷ್ಟು ಹೊಗಳಿದ್ರು ಕೂಡ ಕಡಿಮೆನೇ ಅದು.
ಆದ್ರೆ ಈ ಜಿಲ್ಲೆಯಲ್ಲಿ ಅಂತರ್ಜಲ ಮಟ್ಟ ಇಳಿಯೋದಕ್ಕೆ ಮೇನ್ ರೀಸನ್ ಏನು ಅಂತ ನೀವು ಕೊಡೋ ಕಾರಣ ಹ್ಮ್
ನೋಡಿ, ನಾನು ಹೇಳ್ದಾಗೆ ಈಗಾಗಲೇ ಹೇಳ್ದಾಗೆ ಸುಮಾರು 8,200 ಚದರ ಕಿಲೋಮೀಟರ್ ಇದ್ದಾವೆ, 4,300 ಕೆರೆಗಳಿದ್ದಾವೆ.
ಹ್ಮ್ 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 ಹ್ಮ್
ಪ್ರತಿ 2 ಸ್ಕ್ವೇರ್ ಕಿಲೋಮೀಟರ್ಗೆ ಒಂದು ಕೆರೆಯನ್ನು ಕಟ್ಟಿದ್ದಾರೆ.
ಹ್ಮ್ ಹ್ಮ್
ಬಹುಶಃ ಈ ಯಾವ ತರ ಕಟ್ಟಿದ್ದಾರೆ ಅಂದ್ರೆ ಇಡೀ ದೇಶದಲ್ಲಿ ಕೂಡ ಎಲ್ಲೂ ಕೂಡ ನಾನು ಇಡೀ ದೇಶವನ್ನು ಸುತ್ತಾಡಿದ್ದೀನಿ, ಇಷ್ಟೊಂದು 2-3 ಸ್ಕ್ವೇರ್ ಕಿಲೋಮೀಟರ್ಗೆ ಒಂದು ಕೆರೆಯನ್ನು ಕಟ್ಟಿ ಆ ನೀರನ್ನ, ಮಳೆ ನೀರನ್ನ ಸಂಗ್ರಹ ಮಾಡ್ತಕ್ಕಂತಹ ಒಂದು ವಿಧ ಇದೆಯಲ್ಲ, ಇದೊಂದು ಕೂಡ ತುಂಬಾ ಅತ್ಯಂತ ಇಡೀ ಪ್ರಪಂಚನೇ ಗುರುತಿಸ್ತಕ್ಕಂತಹ ಕೆಲಸ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ನಡೆದಿದೆ.
ಹ್ಮ್ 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 ಹ್ಮ್
ಹಾಗಾಗಿ ಬಂದ ಮಳೆ ನೀರು ಅದ್ರ ಸಂಗ್ರಹ ಆಗಿ ನಮ್ಗೆ ವ್ಯವಸಾಯಕ್ಕೆ ಮಾಡ್ತಕ್ಕಂತಹ ಒಂದು ಕೆರೆಗಳ ಮೂಲಾಧಾರ ಇದ್ವು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಹೇಳ್ದಾಗೆ ಈ 12 ನದಿಗಳದವಲ್ಲ, ಆ 12 ನದಿಗಳಲ್ಲಿ ಒಂದ್ಸಲ ಮಳೆ ಆದ್ರೆ ಅದರಲ್ಲಿ ಸುಮಾರು 25 ಹೆಚ್ಚು TMC ಅಷ್ಟು ಈ ನದಿಗಳ ಸಂಗ್ರಹಣ ಆಗಿ ಮರಳಲ್ಲಿ ವರ್ಷ ಪೂರ್ತಿ ನೀರು ಬರ್ತಕ್ಕಂತಹ ಒಂದು ಇಲ್ಲಿ ಒಂದು ವ್ಯವಸ್ಥೆ ಇತ್ತು, ಅಂತರ್ಜಲ ವ್ಯವಸ್ಥೆ, ಭೂಗರ್ಭ ಜಲಾಶಯಗಳಾಗಿದ್ವು ಈ 12 ನದಿಗಳು.
ಹ್ಮ್ ಹ್ಮ್ ಓಕೆ.
ಯಾವಾಗ ಗಣಿಗಾರಿಕೆ ಮಾಡಿ ಈ ನದಿಗಳು ನಾಶ ಮಾಡಿದ್ರು, ಆ ನದಿಗಳ ಅಂತರ್ಜಲ ಸಾಮರ್ಥ್ಯ ಕಡಿಮೆ ಆಯ್ತು.
ಹ್ಮ್
ಮತ್ತೆ ಬಹಳ ಹಿಂದೆ ನಮ್ಮವ್ರು ಏನ್ ಮಾಡಿದ್ರು, ಆ ನದಿಗಳಲ್ಲಿ ಅಲ್ಲಲ್ಲಲ್ಲಿ ಚೆಕ್ ಡ್ಯಾಮ್ಸ್ ಕಟ್ಟಿ ಕೆರೆಗಳಿಗೆ ಲಿಂಕ್ ಮಾಡಿದ್ರು.
ಓಕೆ.
ಅದು ಕೆರೆಗಳು ಸರಣಿ ಕೆರೆಗಳು, ಆ ನದಿಗಳ ಪ್ರವಾಹ ನೀರು ಬಂದ್ರೆ ಒಂದು ಕೆರೆ ತುಂಬಿ ಇನ್ನೊಂದು ಕೆರೆಗೆ ಹೋಗಿ ವ್ಯವಸ್ಥಿತವಾದ ಒಂದು ಇಲ್ಲೊಂದು ಎಕ್ಸಾಂಪಲ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾವಾಗ ನದಿಗಳು ಹಾಳಾದ್ವೋ ಕೆರೆಗಳು ಕೂಡ ನಾಶ ಆದವು.
ಹ್ಮ್
ಮತ್ತೆ ನಾನು ಈಗಾಗಲೇ ಹೇಳ್ದಾಗೆ ಈ ಕೋಲಾರ ಜಿಲ್ಲೆ ರೈತರು ಇಡೀ ಕರ್ನಾಟಕ, ಇಡೀ ಭಾರತದಲ್ಲೇ ಮೊಟ್ಟ ಮೊದಲನೇದಾಗಿ ಅಂತರ್ಜಲವನ್ನ ಅತಿ ಹೆಚ್ಚು ಬಳಕೆ ಮಾಡಿದ ಜಿಲ್ಲೆ ಕೋಲಾರ ಜಿಲ್ಲೆ.
ಓಕೆ.
ಸುಮಾರು 600 ಜಿಲ್ಲೆಗಳಿಗೆ ಹೆಚ್ಚು ನಮ್ಮ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಅಂತರ್ಜಲವನ್ನು ಅತಿ ಬಳಕೆ ಮಾಡಿದ್ದು 85ರಲ್ಲೇ ಇಡೀ ಕೋಲಾರ ಜಿಲ್ಲೆ ಅಂತರ್ಜಲ ಆಬೋದ ಕಪ್ಪು ಪ್ರದೇಶ ಅಂತೇಳಿ ಡಿಕ್ಲೇರ್ ಮಾಡಿದ್ರು.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಅದು ಕಾರಣ ಅಂತ ಹೇಳಿದ್ರೆ ಈ ಭಾಗದಲ್ಲಿ ಇರ್ತಕ್ಕಂತಹ ಚೈತನ್ಯವಂತ ರೈತ ಭೂಮಿಯಿಂದ ನೀರು ತೆಗೆದು ಮೊದಲು ಬಾವಿಯಿಂದ ತೆಗೆದ, ಆಮೇಲೆ ಬೋರ್ವೆಲ್ಗೆ ಹೋದ.
ಹ್ಮ್
ಈ ತರ ಬಹುಶಃ ಇಡೀ ದೇಶದಲ್ಲಿ ನೀರಿಗಾಗಿ ಇಷ್ಟೊಂದು ಖರ್ಚು ಮಾಡಿಕೊಂಡು ವ್ಯವಸಾಯನ ಮಾಡತಕ್ಕಂತಹ ಯಾವ್ದಾದ್ರು ಒಂದು ಜಿಲ್ಲೆ ಇದೆ ಅಂದ್ರೆ ಅವಿಭಜಿತ ಕೋಲಾರ ಜಿಲ್ಲೆ.
ತಾವ್ ಹೇಳಿದ್ರಿ ಆ ಮರಳಿಂದ ಅಂತರ್ಜಲ ಮಟ್ಟ ಹೆಚ್ಚಾಗುತ್ತೆ ಅಂತೇಳಿ. ಸೊ ಈ ಮರಳಿಂದ ಯಾವ ತರ ಅಂತರ್ಜಲದ ಒಂದು ಕೆಪಾಸಿಟಿ ರೈಸ್ ಆಗುತ್ತೆ, ಅದು ಮರಳು ಎಷ್ಟು ಸಪೋರ್ಟ್ ಮಾಡುತ್ತೆ ಅಂತರ್ಜಲಕ್ಕೆ ಅಂತ?
ನೋಡಿ, ಈ ಮರಳು ಅಂತಕ್ಕಂಥದ್ದು ಅದು ಒಂದು ಅಂತರ್ಜಲ ಪೂರಕವಾದಂತಹ ಒಂದು ಕಣಗಳು.
ಓಕೆ.
ಅದು ನೀರು ಬಂದ್ರೆ ಮರಳಲ್ಲಿ ನೀರು ಇಂಗ್ತದೆ, ಅದಕ್ಕೆ ಒಂದು ಶೋಧಿಸ್ತಕ್ಕಂಥ ಶಕ್ತಿ ಇರ್ತದೆ.
ಹ್ಮ್ ಹ್ಮ್
ಯಾವುದೇ ಒಂದು ಫಿಲ್ಟರ್ಗೆ ಇದು ಮಾಡ್ಬೇಕಾದ್ರೆ ಮರಳಿಗೆ ಶೋಧಿಸ್ತಕ್ಕಂಥ ಒಂದಿದು, ಮತ್ತೆ ಫಿಲ್ಟರ್ ಮಾಡ್ತದೆ, ಹಿಂಗ್ತಕ್ಕಂಥದ್ದು ಮಾಡ್ತದೆ, ಮತ್ತೆ ನೀರನ್ನ ಪ್ಯೂರಿಫಿಕೇಶನ್ ಮಾಡ್ತದೆ, ಅಗ್ಗಡ ನೀರನ್ನ ಪ್ಯೂರಿಫೈ ಮಾಡಿ ಒಳಗೆ ಕಳಿಸ್ತಕ್ಕಂಥದ್ದು.
ಓಕೆ. ಹ್ಮ್ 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 ಹ್ಮ್
ಹೀಗಾಗಿ ಬಹಳ ಹಿಂದೆನೆ ಇದನ್ನ PP Radhakrishna ಅಂತೇಳಿ 1985ರಲ್ಲಿ ಒಂದು ಅಂತರ್ಜಲ ಸಂಶೋಧನಾ ವಿಜ್ಞಾನಿ ಹೇಳಿದ್ದಾರೆ.
ಹ್ಮ್ ಓಕೆ.
ಇಡೀ ಕರ್ನಾಟಕ ರಾಜ್ಯದಲ್ಲೇ ನಮ್ಮ ಉತ್ತರ ಪಿನಾಕಿನಿ ನದಿಯ ಕಣಿವೆಯಲ್ಲಿ 90ರಿಂದ 100 ಅಡಿ ಇದ್ದಾವೆ.
ಹ್ಮ್
ಇದು ಇಡೀ ಭಾರತ ದೇಶದಲ್ಲಿ 90-100 ಅಡಿಗಳಷ್ಟು ಮರಳಿರ್ತಕ್ಕಂಥದ್ದು ಎಲ್ಲೂ ಇಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ನಮ್ಮ ಗೌರಿಬಿದನೂರು ತಾಲೂಕಲ್ಲೇ ಸುಮಾರು 10 TMC ಅಷ್ಟು ಅಂತರ್ಜಲ ಭೂಗರ್ಭ ಜಲಾಶಯ ಕೆಲಸ ಮಾಡ್ತದೆ.
ಹ್ಮ್
ಹಾಗಾಗಿ ಈ ಭಾಗದಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಕೂಡ ಇತ್ತು.
ಹ್ಮ್ ಎಸ್, ಹೌದು.
ಇಡೀ ನೀವು ಭಾರತ ದೇಶದಲ್ಲಿ ಬಾವಿಯಿಂದ ನೀರು ತೆಗೆದು ಒಂದು ಶುಗರ್ ಫ್ಯಾಕ್ಟರಿ ಇರ್ತಕ್ಕಂಥದ್ದು ಇಡೀ ಭಾರತದಲ್ಲೇ ಇಲ್ಲ, ಇಡೀ ವಿಶ್ವದಲ್ಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕೀರ್ತಿ ನಮ್ಮ ಗೌರಿಬಿದನೂರು ತಾಲೂಕಿಗೆ ಸಲ್ತದೆ.
ಓಕೆ ಓಕೆ.
ಅಷ್ಟೊಂದು ಸಮೃದ್ಧಿಯಾಗಿರ್ತಕ್ಕಂತಹ ಒಂದು ಗೌರಿಬಿದನೂರು ತಾಲೂಕಾಗಿತ್ತು.
ಹ್ಮ್ ಹ್ಮ್
ಇಲ್ಲಿ ಬಹಳ ಹಿಂದೆಯಿಂದ ಬ್ರಿಟಿಷ್ ಕಾಲದಲ್ಲಿಂದ ಇದೊಂದು ಅತ್ಯಂತ ಫಲವತ್ತಾದ ಮಣ್ಣಿದ್ರಿಂದ ಹೊಗೆ ಸೊಪ್ಪು ಬೆಳೆದು ನಮ್ಮ ಗೌರಿಬಿದನೂರು ತಾಲೂಕಿನ ನೂರಾರು ಹಳ್ಳಿಗಳಲ್ಲಿ ಬ್ಯಾರೆನ್ಸ್ ಇದ್ದು, ಇಲ್ಲಿ ಹೊಗೆ ಸೊಪ್ಪು, ವರ್ಜೀನಿಯಾ ಹೊಗೆ ಸೊಪ್ಪು ಬೆಳೆದು ಅದು ಇಂಗ್ಲೆಂಡ್ಗೆ ಹೋಗ್ತಾ ಇತ್ತು, ಯುರೋಪ್ ಕಂಟ್ರಿಗಳಿಗೆ ಹೋಗ್ತಾ ಇತ್ತು.
ಹ್ಮ್ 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 ಆವಾಗಿನ ಕಾಲದಲ್ಲಿ ಆ ಥರದ್ದೊಂದು ಇತ್ತು.
ಬ್ರಿಟಿಷ್ ಸುಮಾರು 200 ವರ್ಷಗಳ ಹಿಂದೆ ಆ ಸಮೃದ್ಧಿ ಇರ್ತಕ್ಕಂಥ ಗೌರಿಬಿದನೂರು, ಆ ಮಣ್ಣು ಇರ್ಬೋದು, ಆ ನೀರಿನ ಇದರಿಂದ ಅಷ್ಟೊಂದು ಕ್ವಾಲಿಟಿ ಬರ್ತಕ್ಕಂತಹ ಹೊಗೆ ಸೊಪ್ಪಕ್ಕಾಗಿತ್ತು.
ಹ್ಮ್ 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 ಓಕೆ.
ಈ ತರ ಹೇಳ್ತಾ ಹೋದ್ರೆ ಈ ಮತ್ತೆ ಬೆಲ್ಲ ಇರ್ಬೋದು.
ಹ್ಮ್
ತದನಂತರ 60ರ ದಶಕದಲ್ಲಿ ಗೌರಿಬಿದನೂರು ಬೆಲ್ಲ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ತುಂಬಾ ಫೇಮಸ್.
ಹ್ಮ್ ಓಕೆ.
ಮತ್ತೆ ಗೌರಿಬಿದನೂರು ಮೆಣಸಿನಕಾಯಿ ಇರ್ಬೋದು, ಇದೆಲ್ಲ ಕೂಡ ಖ್ಯಾತಿಯನ್ನ ಅದೊಂದು ಗತಕಾಲದ ವೈಭವ ಆಗ್ಬಿಡ್ತು ನಮ್ಮ ಗೌರಿಬಿದನೂರು.
ಹ್ಮ್ ಹ್ಮ್ ಹ್ಮ್
ಈ ಮನುಷ್ಯನ ಸ್ವಾರ್ಥಕ್ಕೆ ಬೆಂಗಳೂರು ಬೆಳೀಲಿಕ್ಕಾಗಿ ನಮ್ಮ ನದಿಗಳು ಹಾಳಾದವು, ಕೆರೆಗಳು ಹಾಳಾದವು.
ಸೊ ನಿಮ್ಮ ಪ್ರಕಾರ ಹೇಳೋದಾದ್ರೆ ಮರಳು ಮಾಫಿಯಾ ಅಂದ್ರೆ ನಮ್ಮ ಭಾಗದಲ್ಲಿ ಅಂತರ್ಜಲ ಕಡಿಮೆ ಆಗ್ಬೋದು.
ಹೌದೌದು, ಬಹುಮುಖ್ಯವಾಗಿ ಆ ಮರಳು ಗಣಿಗಾರಿಕೆಯಿಂದ ಏನು ಪ್ರಾಕೃತಿಕವಾಗಿ ಅಂತರ್ಜಲ ಮೇಲ್ಮೈ ಜಲಕ್ಕೆ, ಕೆರೆಗಳಿಗೆ ಪೂರೈಕೆ ಮಾಡ್ತಾ ಇತ್ತು.
ಹ್ಮ್
ಏನು ತೆರೆದ ಬಾವಿಗಳಿಗೆ ನೀರನ್ನ ಕೊಡ್ತಕ್ಕಂತಹ ಒಂದು ವ್ಯವಸ್ಥೆ ಇತ್ತು.
ಹ್ಮ್
ಅದೊಂದು ಪ್ರಾಕೃತಿಕ ನೀರಿನ ವ್ಯವಸ್ಥೆ. ಆ ವ್ಯವಸ್ಥೆಯನ್ನ ಹಾಳು ಮಾಡಿದ್ರಿಂದ ಇಡೀ ನಮ್ಮ ಗೌರಿಬಿದನೂರು ಬೇರೆ ಭಾಗದ ತಾಲೂಕುಗಳಿಗೆ ಸರಿಸಮನಾಗಿ ಬಂದು ಮಲೆನಾಡು ಹೋಗಿ ಮತ್ತೆ ಬರದನಾಡು ಗೌರಿಬಿದನೂರು ಆಯಿತು.
ಹ್ಮ್ ಹ್ಮ್ ಹ್ಮ್.